ಎಲ್ಲರಿಗೂ ನಮಸ್ಕಾರ. ನಂಗಲಿ ಪಂಚಾಯತಿಗೆ ವ್ಯಾಪ್ತಿಯ ಬರುವ ವೆಂಕಟಾಪುರ ಗ್ರಾಮದಲ್ಲಿ ಇವತ್ತು ನಾವಿದ್ದೇವೆ. ನಂಗಲಿ ಪಂಚಾಯಿತಿ ಎಲ್ಲ ಶಾಲೆಗಳಿಗೆ ಒಂದು ಕಲಿಕೆ ಸಾಮಗ್ರಿಗಳನ್ನು ವಿತರಣೆ ಮಾಡೋಕ್ಕೆ ನಾವೆಲ್ಲರೂ ಕೂಡ ಬಂದಿರುವಾಗ ವೆಂಕಟಾಪುರ ಗ್ರಾಮದಕ್ಕೂ ಬಂದ್ವಿ. ಇಲ್ಲಿ ಕೂಡ ಸರ್ಕಾರಿ ಶಾಲೆಯಲ್ಲಿ ಒಂದು ಮಗು ವ್ಯಾಸಂಗ ಮಾಡ್ತಿದೆ. ನಮ್ಗೆ ಇಲ್ಲಿ ಬಂದಾಗ ತುಂಬ ಬೇಜಾರಾಯಿತು. ಇದೇನಪ್ಪ ಇಲ್ಲಿ ಗಡಿಭಾಗ, ನಂಗಲಿ ಗಡಿಭಾಗ, ಈ ಶಾಲೆಯಲ್ಲಿ ಒಂದು ಮಗು ವ್ಯಾಸಂಗ ಮಾಡ್ತಾ ಇದೆ ಅಂತ ತುಂಬ ಬೇಜಾರಾಯಿತು. ನಾನು ಈ ವೆಂಕಟಾಪುರ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಂತೀನಿ, ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ. ಯಾಕೆ ಅಂದರೆ ಸರ್ಕಾರಿ ಶಾಲೆ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ಒಂದು ಊರಿಗೆ ಒಂದು ಸರ್ಕಾರಿ ಶಾಲೆನ ತಗೊಂಡ್ಬರ್ಬೇಕು ಅಂದ್ರೆ ತುಂಬ ಕಷ್ಟ ಇದೆ. ಇವತ್ತಿನ ದಿನಗಳಲ್ಲಿ ಹೊಸ ಸರ್ಕಾರಿ ಶಾಲೆ ಬೇಕು ಅಂದರೆ ತುಂಬ ಕಷ್ಟ ಇದೆ. ನಮ್ಮ ವೆಂಕಟಾಪುರ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇದೆ, ಅದನ್ನು ದಯವಿಟ್ಟು ಉಳಿಸಿ ಬೆಳೆಸಿ. ಗಡಿಭಾಗ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನಿಮ್ಗೆ ಏನೇ ಸಹಕಾರ ಬೇಕಾದರೂ ಕೂಡ ನಿಮ್ಮ ಗ್ರಾಮಸ್ಥರಿಗೆ ಈ ಶಾಲೆಗೆ ಸಹಕಾರ ಖಂಡಿತವಾಗ್ಲೂ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, ಹಾಗೆ ಸದಸ್ಯರು ಬಂದಿದ್ದಾರೆ, ಹಾಗೆ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರು ದಿಲೀಪು ಮತ್ತೆ ಅಶೋಕ್ ಅಣ್ಣ, ಸತೀಶ್ ಅಣ್ಣ ಎಲ್ಲರೂ ಕೂಡ ಬಂದು, ಈ ಒಂದು ನಂದೀಶ್ ಅಣ್ಣ ಎಲ್ಲರೂ ಕೂಡ ಬಂದು ಆಗಮಿಸಿ ಇಲ್ಲಿ ಬಂದಾಗ ನಮ್ಗೆಲ್ಲರೂ ಕೂಡ ತುಂಬಾ ಬೇಜಾರಾಯಿತು. ಯಾಕೆಂದ್ರೆ ಪ್ರತಿಯೊಂದು ಶಾಲೆಗೂ ತಾಲೂಕಿನಲ್ಲಿ ಭೇಟಿ ಕೊಡ್ತಾ ಇರ್ತೀವಿ. ಎಲ್ಲಾ ಶಾಲೆಗಳಲ್ಲಿ ಕೂಡ ಕನಿಷ್ಠ ಪಕ್ಷ ಕಮ್ಮಿ ಅಂದ್ರೂ ಕೂಡ ಒಂದು 15-20 ಮಕ್ಕಳಾದ್ರೂ ಇರ್ತಾರೆ ಶಾಲೆ ಊರಲ್ಲಿ. ಈ ಊರಿನವರು ಯಾಕೆ ಈ ತರ ಅನಾನುಕೂಲ ಮಾಡ್ತಿದ್ದಾರೆ? ದಯವಿಟ್ಟು ಶಾಲೆಯನ್ನ ಅನುಕೂಲ ಮಾಡಿ ಉಳಿಸ್ಬೇಕು, ಬೆಳೆಸಬೇಕು. ತುಂಬಾ ಹಳೇ ಶಾಲೆ. ಈ ಶಾಲೆಯಲ್ಲಿ ಈ ಊರಿನ ಗ್ರಾಮಸ್ಥರು ತುಂಬಾ ಓದಿ ಒಂದು ವಿದ್ಯಾವಂತರಾಗಿದ್ದಾರೆ. ಮುಂದೆ ಈ ಊರಿನವರು ಒಂದು ಡಾಕ್ಟರ್ಗಳು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಾಗಿದ್ದಾರೆ. ಇಂಥ ಶಾಲೆಗಳೆಲ್ಲ ನೀವು ಮರೆತರೆ ನಿಜವಾಗ್ಲೂ ತುಂಬಾ ಅನ್ಯಾಯ ಆಗುತ್ತೆ. ದಯವಿಟ್ಟು ತಮ್ಮಲ್ಲಿ ಗ್ರಾಮಸ್ಥರಲ್ಲಿ ಮತ್ತೆ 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 ದಯವಿಟ್ಟು ನಾನು ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಂತೀನಿ, ಶಾಲೆ ಉಳಿಸ್ಬೇಕಂತ ತಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ. ಈ ಶಾಲೆ ಉಳಿಸೋದಕ್ಕೆ ನಾವೆಲ್ಲರೂ ಕೂಡ ಸದಾ ನಿಮ್ ಜೊತೆ ಇರ್ತೇವೆ. ಹಾಗೆ ಈ ನಂಗಲಿ ಪಂಚಾಯತಿ ಬರೋ ಎಲ್ಲ PDO ಆಗಿರ್ಬಹುದು, ಅಧ್ಯಕ್ಷರುಗಳಾಗಿರ್ಬೋದು, ಸದಸ್ಯರಾಗಿರಬಹುದು, ಹಾಗೆ ನಮ್ಮ ತಾಲೂಕಿನ BO sir ಕೂಡ ಆಗಿರ್ಬೋದು, ಗಂಗರಾಮಯ್ಯ ಸರ್ ಆಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು ಸಮೃದ್ಧಿ ಮಂಜುನಾಥ್ ಸರ್ ಕೂಡ ಆಗಿರ್ಬೋದು. ಈ ಊರಿನಲ್ಲಿ ಇಂಥ ಮಗು ಇಂಥ ಸರ್ಕಾರಿ ಶಾಲೆ ಮುಚ್ಚಿ ಹೋಗ್ತಾ ಇದೆ ಅಂದ್ರೆ ಫಸ್ಟ್ ಆಗಿ ಒಂದು ಆದ್ಯತೆ ಕೊಡ್ತಾರೆ ವೆಂಕಟಾಪುರಕ್ಕೆ. ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಈ ಊರಿನವರು ಮುಂಚೂಣಿಯಲ್ಲಿದ್ದು ಈ ಸರ್ಕಾರಿ ಶಾಲೆಯನ್ನು ಉಳಿಸ್ಕೋಬೇಕಂತ ತಮ್ಮಲ್ಲಿ ನಾನು ಮತ್ತೆ ಮನವಿ ಮಾಡ್ತಾ ಈ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲಾ ಸದಸ್ಯರಲ್ಲಿ, ಹಾಗೆ ಸಾರು ಕೂಡ ಪಾಪ ನಾನು ಇಂಥ ಊರಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ, ನನಗೂ ಮಕ್ಕಳು ಬರ್ತಾ ಇಲ್ಲ, ನಾನು ಕೇಳ್ಕೊಂತಾ ಇದ್ದೀನಿ ಸರ್ಕಾರಿ ಉಳಿಸೋದಕ್ಕೆ, ಸರ್ಕಾರಿ ಶಾಲೆ ಉಳಿಸ್ಕೊಳ್ಳಿಕ್ಕೆ ನಾನು ಕೈಲಾದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಪಡ್ತೀನಿ, ನನ್ಗೆ ಯಾರು ಕೂಡ ಸಹಕಾರ ಕೊಡ್ತಾ ಇಲ್ಲ ಅಂತ ತುಂಬಾ ತುಂಬಾ ಅಳಲು ಸಹ ಅಂತ ಒಂದು ಬಾಧೆ ಪಟ್ರು, ನಮ್ಗೆ ನೋವಾಯ್ತು. ಆದ್ರಿಂದ ನಾನು ವೆಂಕಟಾಪುರ ಗ್ರಾಮಸ್ಥರಲ್ಲಿ ಹಾಗೆ ಸದಸ್ಯರಲ್ಲಿ ಕೂಡ ಪ್ರತಿಯೊಬ್ಬರು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ, ಗಡಿ ಭಾಗ ಈ ಕನ್ನಡವನ್ನು ಉಳಿಸೋದು ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ಈ ಸರ್ಕಾರಿ ಶಾಲೆ ಉಳಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.